ಒಂದು ಕಾಲದಲ್ಲಿ ರಾಕ್ಷಸ ಮಹಿಷಾಸುರನು ತುಂಬಾ ದುಷ್ಟನಾಗಿದ್ದ. ಅವನಿಂದ ದೇವತೆಗಳು, ಋಷಿಗಳು, ಜನರೆಲ್ಲ ತುಂಬಾ ಕಷ್ಟಪಟ್ರು. ಅವನನ್ನು ಯಾರೂ ಸೋಲಿಸಲಾಗಿಲ್ಲ. ಆಗ ಎಲ್ಲ ದೇವತೆಗಳ ಶಕ್ತಿ ಸೇರಿ ಒಂದು ಮಹಾದೇವಿಯು ಹುಟ್ಟಿದರು. ಅವರು ದುರ್ಗೆಯಮ್ಮ. ಈ ದುರ್ಗೆಯಮ್ಮನಿಗೆ 9 ಸುಂದರ ರೂಪಗಳಿವೆ. ಆ 9 ದಿನಗಳನ್ನೇ ನಾವು ನವರಾತ್ರಿ ಅಂತ ಆಚರಿಸ್ತೇವೆ. ಮಕ್ಕಳೇ, ಮೊದಲ ದಿನ ಶೈಲಪುತ್ರಿಯಮ್ಮನ ಪೂಜೆ ಮಾಡ್ತೇವೆ. ಅವರು ಹಿಮಾಲಯ ಪರ್ವತದ ಮಗಳು. ಅವರು ನಂದಿಯ ಮೇಲೆ ಕೂತು ಕೈಯಲ್ಲಿ ತ್ರಿಶೂಲ ಹಿಡಿದು ಜನರನ್ನೆಲ್ಲ ಕಾಪಾಡ್ತಾರೆ. ಸಾರಾಂಶ: ಶೈಲಪುತ್ರಿ ಎಂದರೆ ಶಕ್ತಿ ಮತ್ತು ಸ್ಥಿರತೆ. ಮೊದಲು ಸತಿಯಾಗಿ ಜನಿಸಿದ ಅವಳು ಪಾರ್ವತಿಯಾಗಿ ಪುನರ್ಜನ್ಮ ಪಡೆದು ನಂದಿ ಎಂಬ ವೃಷಭರಾಶಿಯ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ತ್ರಿಶೂಲ ಮತ್ತು ಕಮಲವನ್ನು ಹಿಡಿದಿದ್ದಾಳೆ. ಸತಿ ಶಿವನನ್ನು ಪ್ರೀತಿಸುತ್ತಿದ್ದಳು. ಆದರೆ ಅವಳ ತಂದೆ ದಕ್ಷ ಶಿವ ಮತ್ತು ಸತಿಯನ್ನು ಅವಮಾನಿಸಿದ್ದನು. ಎದೆಗುಂದಿದ ಸತಿ ತನ್ನ ಪ್ರಾಣವನ್ನೇ ತ್ಯಜಿಸಿದ್ದಳು. ನಂತರ ಅವಳು ಹಿಮಾಲಯದ ಮಗಳಾದ ಶೈಲಪುತ್ರಿ ಪಾರ್ವತಿಯಾಗಿ ಮತ್ತೆ ಜನಿಸಿದ್ದಳು ಮತ್ತು ಶಿವನನ್ನು ಮದುವೆಯಾದಳು. ಧೈರ್ಯ.
ಮಕ್ಕಳೇ, ಎರಡನೇ ದಿನ ಬ್ರಹ್ಮಚಾರಿಣಿಯಮ್ಮ. ಅವರು ತುಂಬಾ ತಪಸ್ಸು ಮಾಡಿ ಶಕ್ತಿಯ ಸಂಕೇತವಾಗಿದ್ದಾರೆ. ನಾವು ಓದಲು, ಕಲಿಯಲು ಶಕ್ತಿ ಕೊಡ್ತಾರೆ. ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧಿಸುತ್ತೇವೆ. ಅವಳು ಕೈಯಲ್ಲಿ ಜಪಮಾಲೆ ಮತ್ತು ಕಮಂಡಲವನ್ನು ಹಿಡಿದಿದ್ದಾಳೆ. ಅವಳು ತಪಸ್ಸಿನ ರೂಪ. ಭಕ್ತರು ಅವಳನ್ನು ಪೂಜಿಸಿದರೆ ಜ್ಞಾನ, ಶಾಂತಿ ಮತ್ತು ತಾಳ್ಮೆ ದೊರೆಯುತ್ತವೆ. ಬ್ರಹ್ಮಚಾರಿಣಿ ನಮಗೆ.
ಮೂರನೇ ದಿನ ಚಂದ್ರಗಂಟೆಯಮ್ಮ. ಅವರ ನೆತ್ತಿಯಲ್ಲಿ ಅರ್ಧಚಂದ್ರನಂತಿರುವ ಬೆಳಕು ಇರುತ್ತದೆ. ಅವರು ಯುದ್ಧದಲ್ಲಿ ಶತ್ರುಗಳನ್ನು ಸೋಲಿಸುತ್ತಾರೆ. ಮೂರನೇ ದಿನ ಚಂದ್ರಗಂಟೆ ದೇವಿಯನ್ನು ಪೂಜಿಸುತ್ತಾರೆ. ಅವಳ ತಲೆಯ ಮೇಲೆ ಅರ್ಧಚಂದ್ರನಂತೆ ಒಂದು ಗಂಟೆಯಾಕಾರದ ಆಭರಣವಿದೆ. ಅವಳು ಸಿಂಹವಾಹನದ ಮೇಲೆ ಕುಳಿತು ದುಷ್ಟರನ್ನು ನಾಶ ಮಾಡುತ್ತಾರೆ. ಆದರೆ ಭಕ್ತರಿಗೆ ಪ್ರೀತಿ ಮತ್ತು ಶಾಂತಿಯನ್ನು ನೀಡುತ್ತಾಳೆ. ಅವಳ ಆಶೀರ್ವಾದದಿಂದ ಭಯ ದೂರವಾಗಿ ಧೈರ್ಯ ಬರುತ್ತದೆ.
ಮಕ್ಕಳೇ, ನಾಲ್ಕನೇ ದಿನ ಕೂಷ್ಮಾಂಡ ಅಮ್ಮ. ಅವರು ಸೂರ್ಯನ ಬೆಳಕು. ನಗುವ ಮೂಲಕವೇ ಜಗತ್ತಿಗೆ ಶಕ್ತಿ ಕೊಟ್ಟವರು. ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಪೂಜಿಸುತ್ತಾರೆ. ಅವಳ ನಗುವಿನಿಂದಲೇ ಈ ಬ್ರಹ್ಮಾಂಡ ಹುಟ್ಟಿತು ಎಂದು ಹೇಳಲಾಗುತ್ತದೆ. ಅವಳು 8 ಕೈಗಳಲ್ಲಿ ಶಸ್ತ್ರಾಸ್ತ್ರಗಳು ಮತ್ತು ಕಮಲವನ್ನು ಹಿಡಿದಿದ್ದಾಳೆ. ಅಷ್ಟಭುಜಾ ದೇವಿಯೆಂದು ಅವಳನ್ನು ಕರೆಯುತ್ತಾರೆ. ಅವಳ ಕೃಪೆಯಿಂದ ಆರೋಗ್ಯ, ಸಂತೋಷ ಮತ್ತು ಬೆಳಕು ಲಭಿಸುತ್ತದೆ.
ಮಕ್ಕಳೇ, ಐದನೇ ದಿನ ಸ್ಕಂದಮಾತೆ ಅಮ್ಮ. ಅವರು ತಮ್ಮ ಮಗು ಕಾರ್ತಿಕೇಯನನ್ನು ಮಡಿಲಲ್ಲಿ ಕೂರಿಸಿಕೊಂಡಿರ್ತಾರೆ. ಅವರು ಎಲ್ಲರಿಗೂ ತಾಯಿ ಮಮತೆಯನ್ನೇ ತೋರಿಸುತ್ತಾರೆ. ಐದನೇ ದಿನ ಸ್ಕಂದಮಾತೆ ದೇವಿಯನ್ನು ಆರಾಧಿಸುತ್ತಾರೆ. ಅವಳು ಕಾರ್ತಿಕೇಯನ ತಾಯಿ. ಅವಳ ಮಡಿಲಲ್ಲಿ ತನ್ನ ಮಗ ಸ್ಕಂದ ಕುಳಿತಿರುವ ರೂಪದಲ್ಲಿದ್ದಾಳೆ. ಅವಳ ಪೂಜೆಯಿಂದ ತಾಯಿಯ ಪ್ರೀತಿ, ದಯೆ ಮತ್ತು ಜ್ಞಾನ ದೊರೆಯುತ್ತದೆ. ಸ್ಕಂದಮಾತೆ ತಾಯಿ ನಮ್ಮನ್ನು ದುಷ್ಟರಿಂದ ರಕ್ಷಿಸುತ್ತಾಳೆ. ಆರನೇ ದಿನ ಕಾತ್ಯಾಯಿನಿಯಮ್ಮ. ಅವರು ಧೈರ್ಯದ ದೇವಿ. ಅವರು ಮಹಿಷಾಸುರನ ಮೇಲೆ ಯುದ್ಧಕ್ಕೆ ಹೋದರು. ಏಳನೇ ದಿನ ಕಾಲರಾತ್ರಿ ಅಮ್ಮ. ಅವರು ಕಪ್ಪು ಬಣ್ಣದ ಭಯಂಕರ ರೂಪದಲ್ಲಿ ಕಾಣಿಸ್ತಾರೆ. ಆದ್ರೆ ಮಕ್ಕಳೇ, ಅವರು ನಮ್ಮನ್ನು ಕಾಪಾಡೋಕೆ ಮಾತ್ರ ಹಾಗೆ ಕಾಣ್ತಾರೆ. ಅವರು ದೆವ್ವಗಳನ್ನು ನಾಶ ಮಾಡ್ತಾರೆ. ಏಳನೇ ದಿನ ಕಾಲರಾತ್ರಿ ದೇವಿಯನ್ನು ಆರಾಧಿಸ್ತಾರೆ. ಅವಳು ಕಪ್ಪು ಮೈಬಣ್ಣದಲ್ಲಿ ಉಗ್ರ ರೂಪದಲ್ಲಿ ಕಾಣ್ತಾಳೆ. ಅವಳು ದುಷ್ಟಶಕ್ತಿಗಳನ್ನು, ಭಯವನ್ನು ಮತ್ತು ನಕಾರಾತ್ಮಕತೆಯನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾಳೆ. ಆದ್ರೆ ಭಕ್ತರಿಗೆ ಸಂತೋಷ, ಧೈರ್ಯ ಮತ್ತು ಶಾಂತಿ ನೀಡ್ತಾಳೆ. ಎಂಟನೇ ದಿನ ಮಹಾಗೌರಿಯಮ್ಮ. ಅವರು ಹಿಮದಂತೆ ಶ್ವೇತವಾಗಿರುತ್ತಾರೆ. ಅವರು ಎಲ್ಲರ ಮನಸ್ಸಿಗೆ ಶಾಂತಿ, ಸಂತೋಷ ಕೊಡ್ತಾರೆ. ಮಕ್ಕಳೇ, ಎಂಟನೇ ದಿನ ಮಹಾಗೌರಿ ದೇವಿಯನ್ನು ಪೂಜಿಸುತ್ತಾರೆ. ಅವಳು 16ರ ವಯಸ್ಸಿನ ಯುವತಿಯಂತೆ ಪ್ರಕಾಶಿಸುತ್ತಾಳೆ. ಗೌರಿ ಪರ್ವತದ ಮಗಳು. ಅವಳು ಶಿವನನ್ನು ಪಡೆಯಲು ತಪಸ್ಸು ಮಾಡಿದಳು. ಅವಳ ಶರೀರ ಕಪ್ಪಾಗಿದ್ದರೂ ಶಿವನು ಗಂಗೆಯನ್ನು ಹರಿಸಿ ಅವಳನ್ನು ಕಾಂತಿಯುತ ಶ್ವೇತರೂಪದಲ್ಲಿ ಮಾಡಿದನು. ಅವಳು ಶುದ್ಧತೆ ಮತ್ತು ಶಾಂತಿಯ ಸಂಕೇತ.
ಮಕ್ಕಳೇ, ಒಂಬತ್ತನೇ ದಿನ ಸಿದ್ಧಿದಾತ್ರಿ ಅಮ್ಮ. ಅವರು ಎಲ್ಲರಿಗೂ ಜ್ಞಾನ, ಸಿದ್ಧಿ, ಆಶೀರ್ವಾದ ಕೊಡುವರು. ಅವರಿಂದಲೇ ನಮ್ಮ ವಿದ್ಯೆ, ಬುದ್ಧಿ, ಭಾಗ್ಯ ಬೆಳೆಯುತ್ತವೆ. ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಯನ್ನು ಆರಾಧಿಸುತ್ತಾರೆ. ಅವಳು ತ್ರಿಮೂರ್ತಿಗಳಿಗೆ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ದಿವ್ಯಶಕ್ತಿಗಳನ್ನು ನೀಡಿದಳು. ಅಷ್ಟಮಹಾಸಿದ್ಧಿಗಳನ್ನು ಅವಳು ನಿರ್ಮಿಸಿ ದೇವತೆಗಳಿಗೆ ನೀಡಿದಳು. ಅವಳು ಸಂಪೂರ್ಣತೆ, ವೈಭವ ಮತ್ತು ಮಹಿಮೆಯ ಮೂಲ. ಅವಳ ಪೂಜೆಯಿಂದ ಜ್ಞಾನ, ಐಶ್ವರ್ಯ ಮತ್ತು ಸಮಾಧಾನ ಸಿಗುತ್ತದೆ.